ಅಪ್ಪ, ಊಟ ಮಾಡ್ದ? ಹ್ಞೂ, ಮಾಡಕ್ಕಲ್ಲ ಮಗ. ಏನು ಊಟ ಮಾಡಿದೆ? ಏ, ಸಾರಿತಲ್ಲ, ಅದಕ್ಕೆ ಒಂದು ಅಕ್ಕಿ ಹಾಕೊಂಡು ಉಂಡೆ ಕಣಪ್ಪ. ಚೆನ್ನಾಗಿದ್ದಾಳ ಮಗ? ಮಗ ಹೆಂಗಿದ್ದಾಳು? ಸಣ್ಣ ಮಗ ಹೆಂಗಿದ್ದದು? ನನ್ನ ಸೊಸೆನೂ ಮಗನೂ ಹೆಂಗಿದಾರಪ್ಪ? ಚೆನ್ನಾಗಿದ್ದಾರ? ಚೆನ್ನಾಗವ್ರೆ. ನಿನ್ನ ಮೊಮ್ಮಗ ಏನು ಹೊಸಿ ಚೆನ್ನಾಗಿದ್ದಾನ? ಹೊಸಿ ಚೆನ್ನಾಗಿ ಬರ್ತಾನೆ ಮಾಡಿಲ್ಲ ಕಣಪ್ಪ, ಮಗ ಹೊಸಿ ಚೆನ್ನಾಗಿಲ್ಲ. ಮಾಡ್ದಾನೆ ಇದ್ದಾರಲ್ಲ ಮಗ, ಅಚ್ಚುಕಟ್ಟಾಗಿ ಮಾಡ್ತಾರೆ ಸುಮ್ಕಿಲ್ಲ. ಚೆನ್ನಾಗಿ ನೋಡ್ಕೊಳ್ದಾನೆ ಇದ್ದಾರ. ಚೆನ್ನಾಗಿ ನೋಡ್ಕೊಂಡಾರ ಮಾತ್ರ ಮಗಿನ. ಹೊಸಿ ಚೆನ್ನಾಗಿಲ್ಲ ಕಣಪ್ಪ ಮಾತ್ರ ಮಗ. ಕಣ್ಣು ಹೆಸ್ರು ಆಯ್ತದೆ ಮಗಿನ್ಗೆ. ಏನು ಕೆಂಪಿಯ ಹೊಸಿ ಚೆನ್ನಾಗಿಲ್ಲ. ಹೆಂಗೋ ಚೆನ್ನಾಗಿರ್ಲಿ ಕಣಪ್ಪ ಸದ್ಯಕ್ಕೆ. ಹೆಂಗೋ ಅಯ್ಯೋ ಏನಪ್ಪ ಎಂತಪ್ಪ, ಇಷ್ಟು ವರ್ಷ ಆದಮೇಲೆ ಹಿಂಗೆ ನೀರು ನಿಂತವೆ ಅಂದ್ಕೊಂಡು, ಡಾಕ್ಟ್ರು ಬೇರೆ ಗ್ಯಾರಂಟಿ ಇಲ್ಲ ಅಂತ ಹೇಳ್ಬಿಟ್ಟಿದ್ರಲ್ಲ. ನಂಗೆ ನಿಜಕ್ಕೂ ಹೊಸಿ ಎದುರ್ಕಾಗಿದ್ದಿಲ್ಲ. ಅವಳ ಮುಂದೆ ನಾನು ಏನು ಮಾತಾಡ್ತಿದ್ದಿಲ್ಲ, ಇನ್ನು ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ನನಗೆ ಅಷ್ಟೇ ಎದುರ್ಕಾಗೋಗಿತ್ತು ಕಣಪ್ಪ ಮಾತ್ರ. ಭಾಳ ಎದುರ್ಕಾಗೋಗಿತ್ತು. ಅಯ್ಯೋ ಸುಮ್ಮನಿರಪ್ಪ, ದೇವರು ಎಲ್ಲದ್ರಲ್ಲೂ ಮೋಸ ಮಾಡಲ್ಲ ಹೇಳ್ತೀಯಲ್ಲ. ನಿಮ್ಮ ಮೌನಾರಿಯ ಬೊಸ್ರಿ ಅಂದ ತಕ್ಷಣ ತಿಳಿದ ತಕ್ಷಣ ಓಡೋದ್ಲು. ಆ ಭಗವಂತನೂ ಹಂಗೆ ಮೋಸ ಮಾಡಕ್ಕೆ ನಿಂತಿದ್ದಾನ? ಸುಮ್ಮನಿರು, ಏನಿಲ್ಲ ಕತೆ. ಅಪ್ಪ ಹಂಗ್ತಾನೆಯ ನನಗೆ ಹೇಳ್ಬೇಕು ಅನ್ನೋ ವಿಷಯ ಹೇಳ್ತಾನೆ ನೋಡು, ಏನೇನೋ ಮಾತಾಡ್ತಾ ಕುಂತೀನಿ. ಇದು ನಮ್ಮ ಅದೇ ನನ್ನ ಬಾಮೈದ್ನವ್ರ ಇರ್ತೀರವ್ವ ಶಿವಮ್ಮ ಶಿವಮ್ಮ ಅಂತ ಕತ್ ಹೇಳಪ್ಪ. ಚೆನ್ನಾಗಿ ಹುಷಾರಾಗ ಬರ್ತಾನೆ. ಹುಷಾರಾಗ ಅದೇ ಮನೆ ದಿವಸ ಬಂದಿತ್ತಂತೆ ಇಲ್ಲಿಗೆ, ಮಗ ಬಂತಿ ನೋಡಕ್ಕೆ ಅಂದ್ಬಿಟ್ಟು ಬಂದ್ಬಿಟ್ಟು ಹೇಳ್ತಂತೆ ಅವ್ವ ಆ ಶಿವಮ್ಮ ಅವ್ರ ಮನೆ ಇದ್ದದಂತೆ. ಅಲ್ಲಿದ್ದಾಳಂತೆ, ಅಲ್ಲೇ ಹೋಗಿದ್ದಾಳು. ಅದೇನೋ ಕಣೆ, ಅವಳಿಗೂ ಸೋಬನ್ಗೂ ಜಗಳ ಆಯ್ತಂತೆ, ಅವನಿಗೂ ಸೋಬನ್ಗೂ ಜಗಳ ಆಗಿರೋದಕ್ಕೆ ಮನೆ ಬಿಟ್ಟು ಹೋಗುವಂಥದ್ದೇನೋ ಬೋದ್ಬಿಟ್ಲಂತೆ. ಅದಕ್ಕೆ ಇಲ್ಲಿದ್ದದಂತಪ್ಪ. ಆಗ್ಬೇಕು ಆಗ್ಬೇಕು ಆ ಬಡ್ಡಿಗೆ ಇನ್ನೂ ಆಗ್ಬೇಕು. ವಾರ್ತ್ ಕಳಿಸ್ಬೇಕಾಗಿತ್ತು ಅವಳು, ಹಂಗೆ ಎಲ್ಲ ಕಳ್ಸೋದು, ವಾರ್ತ್ ಕಳಿಸ್ಬೇಕಾಗಿತ್ತು ಕಲ ಮಗ. ಅಯ್ಯೋ ಸುಮ್ಮನಿರಪ್ಪ ತಗೆ, ಅದೇ ಕಂಗಂದಿಯೇ. ಅನ್ನೋದಲ್ಲ ಕಲ ಮಗ, ಅನ್ನೋದಲ್ಲ, ಆ ಬಡ್ಡಿಗೆ ಜ್ಞಾನ ಬೇಡವಲ್ಲ. ಮಗ ಹುಟ್ಟಿ 1.5 ತಿಂಗಳಾಯ್ತಲ್ಲ, ತಿರುಗಿ ನೋಡ್ಬೇಕು ಅಂತ ಗೊತ್ತಿಲ್ವಾ? ಬಸ್ರಿಲಾರೆ ನಾನು ಹೋಗ್ತಿರ್ಗಿ ನೋಡ್ಲಿಲ್ಲ, ಈಗ್ಲಾರು ಹೋಗಿ ನೋಡುಮ ಮಾಡಮ್ಮ, ನನ್ನ ಸೊಸೆನ ನನ್ನ ಮಗಿನ ನೋಡುಮ ಅನ್ನೋದು ಅವಳು ಒಂದ್ಸಲಿ ಬರ್ನಿಲ್ವಲ್ಲ. ಅವಳು ಎಂತ ಕರ್ಬಲ್ ಬಡ್ಡಿ ಅವಳು. ಮತ್ತೆ ಇನ್ನೇಕಪ್ಪ ಹೇಳ್ಕೊಂತಿರ್ತಿದ್ಲು, ಇನ್ನೇಕ್ಲೆ ಹೇಳ್ಕೊಂತಿರ್ತಿದ್ಲು ಎಲ್ಲರಿಗೂ, ಹಂಗೆ ಹಿಂಗೆ ಅನ್ಕೊಂಡು ರಾಗ ಹೇಳ್ಕೊಂಡು ದುರ್ದ್ರ ಬಡ್ಡಿ ಏನ ಮಕ್ಳಾಗ್ಲಿಲ್ಲ ಇನ್ನುವೇ ಮದುವೆಗೆ ಇಷ್ಟು ವರ್ಷ ಆಯ್ತು ಅನ್ಕೊಂಡು ಊರವ್ರಿಗೆಲ್ಲ ಹೇಳ್ಕೊಂತಿರ್ತಿಲ್ಲಲ್ಲ. ಆದ್ಮೇಲೆ ಹೆಂಗೆ ನೋಡ್ಕೋಬೇಕು, ಹೆಂಗಪ್ಪ ನೋಡ್ಕೋಬೇಕು? ಅಯ್ಯೋ ಆಯ್ಕಿಲ್ಲ ಅನ್ಕೊಬಿಡ್ತೇನೋ, ಅದಕ್ಕೆ ಹಂಗೆ ಮಾತಾಡ್ತಿತ್ತು. ಅದಕ್ಕೆ ಇವಳು ನಿಮ್ಮ ಸೊಸೆ ಮೊದಲು ಕರ್ಕೊಬರೋಗಿ ಹೋಗಿ ಅದೇನೋ ಕೆರೆ ಬಾವಿಗೆ ಬೀಳ್ತೀನಿ ಕೆರೆಗೆ ಬೀಳ್ತೀನಿ ಅಂತ ಏನೇನೋ ಅಂತಿತ್ತಂತೆ ಅತ್ತೆ. ಹೋಗಿ ಕರ್ಕೊಬನ್ರಿ ನೀವು ಮಾವನುವೇ ಅಂದ್ಬಿಟ್ಟು ಹಂಗೆ ಅಂದ್ಲು ಕಣಪ್ಪ. ಅದಕ್ಕೆ ನಾನು ನಿನ್ಗೆ ಹೇಳಮ್ಮ ಅನ್ಕೊಂಡು ಬಂದೆ, ಇಲ್ಲ ನಾಳೆ ಕೊನಾರ್ದು ಬರೋಕ್ಕಿದ್ದೆ ನಾನು. ಬಂದಿರೋ ವಿಷಯನೇ ಬಿಟ್ಟು ಏನೇನೋ ಮಾತಾಡ್ತೇನೆ ನೋಡಲ್ಲಿ. ಮಾಡೋ ಕೆಲಸ ನಿನಗೆ ಅವ್ನು ಬೋಸ್ಲಿ ಸುಮ್ಕಿರು. ಆ ಬುಡ್ಡಿಯ ಯಾವುದೇ ಕಾರಣಕ್ಕೂ ಕರ್ಕೊಬರೋದು ಬೇಡ, ಸಾಯ್ಲಿ ಬಿಡು. ಕೆರೆಗೋ ಬಾವಿಗೋ ಬಿದ್ದು ಈಗೇನು ಮಾಡೋದು ಸುಮಾರಾಗಿ ಕೆರೆ ಬಾವಿ ತುಂಬವೇ ಬಿದ್ದು ಸಾಯ್ಲಿ ಬಿಡ್ಲ. ಅವಳು ಅವಳು ಯಾವ್ದಕ್ಕೂ ಪ್ರಯೋಜನಕ್ಕೆ ಬಂದಳ. ಎಲ್ಲಾರು ಎಷ್ಟು ಖುಷಿ ಪಡೋರು. ಮೊಮ್ಮಗ ಊಟನೇ ಹೋಗಿ ನೋಡಬೇಕು, ಏನೋ ಆಗಿದಾಯ್ತು ಹೋಗಿದಾಯ್ತು ಅಂತ ಅಂದನೆ ಬಿಟ್ಟು ಏನಪ್ಪ ಅವಳಿಗೆ ಏನು ತೊಂದರೆ ಕೊಟ್ಟಿದ್ರು? ಯಾರಿಂದೇನೋ ಕಿರುಕುಳಾಗಿತ್ತು ಅವಳಿಗೆ? ಇರ್ನಾರ್ತಿ ಕಿರ ಬಿಟ್ಕೊಂಡಂಗೆ ಮಾಡ್ಕೊಬಿಟ್ಟು ಈಗ ಹಂಗೆ ಹಿಂಗೆ ಅಂತ ರಾಗ ಹೇಳಿದ್ರೆ ಹೋಲಿ ಬಿಡು, ಸಾಯ್ಲಂತೆ ಕೆರೆಗೆ ಬಿದ್ದಿ. ಸಿಕ್ಕರೆ ಸುಮ್ಮನಿರಪ್ಪ, ಇನ್ನೇನಪ್ಪ ಮಾಡೋಕ್ಕಾದದು? ಸುಮ್ಕಿರತ್ತೆ, ಕರ್ಕೊಬಂದ್ಬಿಡದ ಮಗ. ನೀನು ಸುಮ್ಮನೆ ಇದ್ದು ಬಿಡು ನೀನು. ಆ ಮುಂಡೆ ಯಾವಾಗ ನಮ್ಮ ಮಾತಿಗೆ ಬೆಲೆ ಕೊಡಿದ್ರೆ ಮನೆ ಕಾಲು ಹೊಸ್ಲು ದಾಟಿ ಹೋದ್ಲು ಅವತ್ತಿಗೆ ಅವಳು ನಾನು ಇರ್ತೀಯಲ್ಲ, ನೆಗದ್ ಬಿದ್ದು ಹೋದ್ಲು ನಾನು ಇರ್ತೀನಿ ಅನ್ಕೊಂಡೆ ನಾನು. ಅವಳು ಅಂತ ನಮ್ಮ ಮನೆ ಒಳಗೆ ಬರೋದು ನಂಗೆ ಇಷ್ಟ ಇರಕ್ಕಲ್ಲ. ಹೆಂಗಂದ್ರೆ ಅದದ ಇದಕ್ಕಪ್ಪ ಹೆಂಗಡಿಯ ನೀನು? ಏ ಸುಮ್ಮನಿರಪ್ಪ, ಇನ್ನೇನಾರು ಆಡು ಮಗ. ನನಗಂತ ಅವಳು ನಮ್ಮ ಮನೆ ಒಳಗೆ ಬರೋದು ಬಿಲ್ಕುಲ್ ಇಷ್ಟ ಇಲ್ಲಕಲ್ಲ ಮಗ, ಇಷ್ಟ ಇಲ್ಲ ನನಗೆ. ಏ ಅಪ್ಪ ಸುಮ್ಮನಿರಪ್ಪ ತಗಿ, ಏನಪ್ಪ ಮಾಡಿಯೇ, ಇನ್ನೇನು ಮಾಡಿಯೇ? ಸುಮ್ಕಿರು. ಇನ್ನು ನಾವು ಕೈ ಬಿಟ್ರೆ ಅವ್ವ ಇನ್ನೆಲ್ಲಿ ಓದೋದು? ಅವರು ಏನೋ ತಿಳ್ಬೋದು ತಿಳಿದಾನೆ ಅವ್ವ ತಪ್ಪು ಮಾಡ್ಬಿಟ್ಲು ಹಂಗೆ ಅನ್ಕೊಂಡು ನಾವು ಸಾಯ್ಲಿ ಅಂತ ಬಿಟ್ಬಿಡಕ್ಕದಪ್ಪ. ನೀನು ಇದು ಈ ಸತಿ ಒಂದು ಸತಿ ಒಪ್ಕೋ, ಇನ್ನೊಂದು ಸತಿ ಹಂಗಾದ್ರೆ ನಾನುವೇ ಇನ್ನು ಮನೆ ಒಳಗೆ ಸೇರ್ಸೋದು ಬಿಡ ಅವನ್ನ. ಸುಮ್ಮನೆ ಒಪ್ಕೊಂಡು ಬಪ್ಪ ಹೋಗಿ ಕರ್ಕೊ ಬರೋದ, ಅದನ್ನೇ ಕಟ್ಕೊ ಕೂತ್ಕೊಂಡ್ರೆ ಅದದ. ಓಲ ಬಂಗ ನೋಡಲ್ಲ ಹೋಗಿ ಮುಖತೆ ಹೋಯ್ತಾರ ಕತ್ತ ಅವಳನ್ನ ಕಾಲು ಕಟ್ಟಕ್ಕೆ, ಅವಳನ್ನ ಕಾಲು ಕಟ್ಟಕ್ಕೆ ಹೋಗ್ಬೇಕಲ್ಲ. ಅವಳ ಮನೆಗೆ ಅವಳು ಬರೋಕೆ ಅವಳನ್ನ ಕಾಲು ಕಟ್ಟಕ್ಕೆ ಹೋಗ್ಬೇಕಾ? ಬಡ್ಡಿಯ ಕಾಲು ಕಟ್ಟಕ್ಕೆ ಹೋಗ್ಬೇಕಾ ಹೇಳು? ದೊಡ್ಡ ಬಡ್ಡಿ ಏನ ಯಾವ ಥರದಲ್ಲಿ ಆಟ ಆಡ್ತಾಳೆ ನೋಡು. ಮತ್ತೆ ಕೋಪ ತಕ್ಕಿ ನನಗೆ, ಕೋಪ ತಕ್ಕಿವಲ್ಲ ಮಗ ನನಗೆ. ಸರಿ ಆಯಿತು ಸುಮ್ಮನಿರಪ್ಪ, ಸುಮ್ಮನಿರಿ. ಏನು ಮಾಡೋಕ್ಕಾದದು, ಏನು ಮಾಡೋಕ್ಕಾದದು ಅಂತಲ್ಲ ಮಗ, ಹೊಸಿ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊ ಬಾಯಾಟ ಮಾಡೋದು ಕಲಿಬೇಕು. ಅದ್ರ ಬಡ್ಡಿ ಯಾವ್ಯಾವ ಥರದಲ್ಲಿ ಆಡಲ್ಲ, ಯಾವ್ಯಾವ ಥರದಲ್ಲಿ ಆಡಾಡ ದರ್ದ್ರ ಬಡ್ಡಿ ಅವಳು. ಅಲ್ಲ ಮಗ ಬಾನ್ಸಿ ನೋಡಕ್ಕೆ ಬಂದಿದ್ದಾಳೆ ನೋಡು, 1.5 ತಿಂಗಳಾಗದೆ ಹೆರಿಗೆ ಆಗಿ ನೋಡಕ್ಕೆ ಬಂದಿದ್ದಾಳೆ. ಈಗ ಆಯಿತು, ಏ ನಿನ್ಗೆ ಹೇಳ್ತಾರಲ್ಲ ಅರ್ಥ ಆಯ್ಕೋ, ಹಿಂದೆ ಮುಂದೆ ಯಾಕೀಗ? ಈಗ ಹೋಗಿ ಕರ್ಕೊಬರದ ನಡಿ. ನಾನು ಅವಳು ಸಾಯಗಂಟು ಅವಳು ಕೊಟ್ಟು ಮಾತಾಡ್ಬಿಟ್ಟು ಕೇಳು ನೀನು. ನಾನು ಮಾತಾಡಕ್ಕಿಲ್ಲ, ನೀನು ಕರ್ಕೊಬರ್ಬೇಕಾದ್ರೆ ನಿಮ್ಮ ಅವ್ವನ ನೀನು ಕರ್ಕೊಬರ್ಬೇಡ ಅಂತ ನಾನು ಹೇಳಕ್ಕಿಲ್ಲಪ್ಪ, ಸರಿಯಾ? ನನಗಂತೂ ಅವಳು ಎರ್ತಿಯಲ್ಲ ಸತ್ತೋದ್ಲು ಯಾವತ್ತು ನನ್ನ ಮಾತು ಮೀರಿ ಅವಳು ಹೊಸಲು ದಾಟ್ ಹೋದ್ಲು, ಅವತ್ತಿಗೆ ಹೋದ್ಲು. ಅವಳು ಬುರ್ದ ಹೋದ್ರೆ ನಿಮ್ದು ಕೆಲಸ, ನೀನು ಕರೆಯಕ್ಕೆ ಹೋಗೋದು ಬೇಡ, ಏನು ಬೇಡ. ಅವಳು ಕಿರಿಕ್ ಮುಂಡೆ ಅವಳು ತಿರ್ಗಾ ಬಂದು ಶುರು ಮಾಡ್ಕೊಂಡವಳು. ಹೆಂಗೋ ಮನೇಲಿ ನಿಮ್ದೇಗಿವಿ, ನಿಮ್ದು ಯಾರು ಮಾಡಬೇಡ, ಸುಮ್ಕಿರಪ್ಪ ನೀನು, ಎಲ್ಲಾರು ಆಳ್ಬಿದ್ದೋಲಿ. ಅಲ್ಲಕನಪ್ಪ ಹಂಗಲ್ಲ, ಈಗ ನಾನು ಹೇಳೋದು ಪಾಪ ಶಿವಮ್ಮ ಅವ್ರ ಮನದೆ. ಅಮ್ಮ ಪಾಪ ಅಮ್ಮನೇ ಕೂಲಿ ಮಾಡ್ಕೊಂಡು ಉಣ್ಬೇಕು ಅವನು ಮಗನಿಬ್ರಿಗೆ. ಅದ್ರ ಜೊತೆಗೆ ಅವನುವೇ ಸಾಕಕ್ಕೆ ಅವ್ರ ಗಾಣೆ ಬರ್ಬಂದಿರದ. ಇನ್ನು ಹೋಗಿ ಅಂತ ತಳ್ಳಾರ ಅವರು? ಹಾಂ ತಳ್ಳಾರಪ್ಪ ಹೇಳಿ ನೀನೇ. ನಾವು ಅರ್ಥ ಮಾಡ್ಕೋಬೇಕಲ್ವ? ಅವ್ರಿಗೆ ಯಾಕೆ ಶಿಕ್ಷೆ ಕೊಡಬೇಕು? ಅವ್ರಿಗೆ ಯಾಕಪ್ಪ ನೋವು ಕೊಡಬೇಕು? ನಮ್ಮಿಂದ ಅವ್ರಿಗೆ ಯಾಕೆ ನೋವು ಹೇಳು? ಸುಮ್ಮನಿರಪ್ಪ ಆಯಿತು. ಮಗ ನಾನು ಒಂದು ಮಾತು ಹೇಳ್ತೀನಿ, ಅವಳು ಬಂದರು ನಾನು ಮಾತಾಡೋಣಲ್ಲ. ಅವಳಿಗೂ ನನಗೂ ಸಹವಾಸ ಯಾವತ್ತೋ ಮುಗ್ದೋಯ್ತು, ಅವ್ಳ ಸಹವಾಸವೇ ಬೇಡ ನನಗೆ, ಸರಿಯಾ? ಏನಪ್ಪ ಅಂದರೆ ನೀನು ಹೋಗಿ ನಿಮ್ಮ ಅವ್ವ ಬೇಕು ಅಂದ್ರೆ ಕರ್ಕೊಬಂದು ಇರ್ಸ್ಕೊ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಒಟ್ಟಿಗೆ ಅವಳು ಮನೆ ಒಳಗೆ ಬರ್ದ ಓದ್ದೇ ಒಳ್ಳೇದು. ಬಂದರೆ ಅವಳು ಅದು ಇದೊಂದು ಕಿತಾಪತಿ ತೆಗ್ದು ತಿರ್ಗಾ ಮನೇಲಿ ನಿಮ್ಮದೇ ಹಾಳು ಮಾಡ್ತಾಳೆ, ತಿಳ್ಕೊಬಿಡು ಮಾತ್ರ. ಯಾಕೆ ನಿಮ್ಮದೇ ಹಾಳು ಮಾಡೋದು? ಸುಮ್ಕಿರಪ್ಪ. ಆಯಿತು ಸುಮ್ಕಿರೋ. ಹಂಗಂದ್ರೆ ಅದು ನೀನು ಮಾತಾಡಕ್ಕಿಲ್ಲ ಅಂದರೆ ಅವ್ವ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಬೇಜಾರಾರು ಮಾಡ್ಕೊಳ್ಳಿ, ಬೇದಿನಾರು ಮಾಡ್ಕೊಳ್ಳಿ, ಸರಿಲ್ಲ ಮಗ? ನನಗೂ ಅವಳಿಗೂ ಸವಾಸ ಅಲ್ಲ. ಅವಳು ಯಾವಾಗ ನನ್ನ ಮಾತು ಮೀರಿ ಓದ್ಲು ಅವತ್ತೇ ಮುಗ್ದೋಯ್ತು. ತುಂಬುದು ಬಸ್ರಿ ಮನೇಲಿ ಅವಳೇ. ನನ್ನ ಸೊಸೆಗೆ ಡಾಕ್ಟ್ರು ಕೆಲಸ ಮಾಡಬೇಡಿ ಅಂತ ಹೇಳವ್ರೆ, ತೂಕ ಪಕ್ಕ ಎತ್ತಿಸ್ಬಾರ್ದು ಅಂತ ಹೇಳವ್ರೆ. ನಾನು ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಅವಳು ಮುನ್ಸಲ್ ಬರ್ನಿವಲ್ಲ, ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂತ. ಇನ್ಯಾಕಪ್ಪ, ಇನ್ಯಾಕೆ ಮಗ ಸಾಕದಿಯೇ, ಇನ್ಯಾಕೆ ಸಾಕದಿಯೇ? ಅದೇನೋ ಅಂತೀರಂತೆ, ಹಂಗಾಯ್ತು ಕತೆ. ಎಷ್ಟು ಮಾಡಿದ್ರು ಅಷ್ಟೇ, ನಾಯಿಗೆ ಮಾಡಿ ನಾತ ಕೊಡ್ದಂಗೆ ಉಪಯೋಗ ಇಲ್ಲ. ನೀನು ಸುಮ್ಮನೆ ಇದ್ಬಿಡು, ನೀನು ಸುಮ್ಮನೆ ಇದ್ಬಿಡಪ್ಪ, ಮನೇಲಿ ನಿಮ್ದು ಯಾರು ಮಾಡ್ಬಿಡ, ಅವಳು ಕರ್ಕೊಬಂದು. ಸರಿ ಆಯಿತು, ನೀನು ಸೊಸೆ ಬರಕ್ಕೆ ಹೇಳೋದು ಹೋಗು, ಹೋಗಪ್ಪ. ಮಾವನ್ ನೋಡಬೇಕು ಬರಕ್ಕೆ ಹೇಳಿ ಅಂತಂದವಳೆ. ಆಯಿತು ಹೋಯ್ತೀನಿ ಬಿಡ, ನನ್ನ ಸೊಸೆ ನನ್ನ ಮೊಮ್ಮಗನ ನೋಡ್ಕೊ ಬರ್ತೀನಿ ಹೋಗಿ, ಅದಕ್ಕೇನಂತೆ. ಸರ್ ಹೂವು ಕರ್ಕೊ ಬರೋದು ಬೇಡವಪ್ಪ? ಬೇಡ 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 ಬೇಡ, ಯಾವುದೇ ಕಾರಣಕ್ಕೂ ಕರ್ಕೊ ಬರೋದು ಬೇಡ, ಯಾವುದೇ ಕಾರಣಕ್ಕೂ ಬೇಡಕಲ್ಲ ಮಗ. ಅವಳು ಸವಾಸವೇ ಬೇಡ, ಅವಳ ಹತ್ರಕ್ಕೂ ಸೇರ್ಸ್ಕೊಳ್ಳೋದು ಬೇಡ. ಸರಿ ಆಯಿತು, ನೀನು ಸೊಸೆ ಬರಕ್ಕೆ ಹೇಳೋದು ಹೋಗಪ್ಪ, ಹೋಗ್ಬಿಟ್ಟು ಬರೋಗು. ಹ್ಞೂ ಸರಿ ಆಯಿತು ಹೋಯ್ತೀನಿ. ಲೋ ಮಗ, ನಾನು ಹೇಳೋದು ಕೇಳು, ಅವಳು ಸತ್ರ ಸಾಯ್ಲಿ, ಅಲ್ಲೇ ಕೆರೆಯೋ ಬಾವಿಯೋ ನೀರು ತುಂಬ ನಿಂತವೆ, ಹೋಗಿ ಮುಳಿಕೊಳ್ಳಿ.
ಅವ್ರನ್ನೂ ಹೇಳ್ಬಿಡು ಶಿವಮ್ಮನಿಗೂ. ಪಾಪ ಅವಳೆಲ್ಲ ತಂದು ಇಕ್ಕಳು ಈ ಮುಂಡೆಗೆ, ಈ ಮುಂಡೆಗೆ ತಂದು ತಂದು ಇಕ್ಕಕ್ಕೆ ಅವಳೇನು ಮಡಿಕೊ ಕೂತಿದ್ದಾಳ ಪಾಪ ಪಾಯಿ. ಅವಳು ಕೂಲಿ ಮಾಡ್ಕೊಂಡು ಜೀವನ ಮಾಡಾಳು. ಓಡ್ಸಿ ಅಂತಾನಿ, ಓಡ್ಸು. ಕೂಲಿ ಮಾಡ್ಕೊಂಡು ಅವಳು ಕಷ್ಟಪಡ್ತಾಳೆ, ಅವಳ ಕೈಲಿ ಜಯಿಸಿ ಉಳ್ಗಿಕ್ಬೇಕು. ಓಡ್ಸಿ ಅಂದ್ಬಿಟ್ಟು ಹೇಳ್ಕೊಡೋಗು. ಓ, ಏನಾದ್ರು ಅಲ್ಲಿ ಹೋಗತ್ತಾಗ ನಮ್ಗೆ ಏನು ಏನಾದ್ರು ಮಾಡ್ಕೊಳ್ಳಂತೆ. ಸರಿ ಆಯಿತು, ನೀನು ಸೊಸೆ ಬರಕ್ಕೆ ಹೇಳುದು, ಹೋಗಪ್ಪ. ಹಾಂ, ಸರಿ ಸರಿ ಆಯಿತು, ಓಟ್ ಬರ್ತೀನಿ ಬಿಡ್ಲಾ. ಒಕ್ಕಕ್ಕೆ ಪಕ್ಕನಿಗೆ ಬೆಣ್ಣೆಗೆ ಹೇಳಿವ್ನಿ, ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಮನೇಲಿ ಒಂದು ಎರಡು ಹುಂಜಾವಲ್ಲ, ಅವನು ಕೊಡ್ಲಾ ಇಲ್ಲಿ ಇಟ್ಕೊಂಡು ಹೋಗ್ತೀನಿ. ಮಾಡಿಕ್ಲಿ ಒಂದು ಎರಡು ಹೊತ್ತು. ಹ್ಞೂ ಸರಿ ಆಯಿತು, ಇಟ್ಕೊಡ್ತೀನಿ ಬಿಡು. ನನ್ನ ಸೊಸೆ ಹೆಚ್ಕಡೆ ತಿನ್ಲಿ ಪಾಪ. ಆ ಮಗ ಏನು ಹುಟ್ಟಾಗ ಒಂದಿಷ್ಟು ಗಾತ್ರಕ್ಕಿಂತ ಹೆಂಗೋ ಚೆನ್ನಾಗತ್ತಾನೆ. ಓಸಿ ಚೆನ್ನಾಗಿಲ್ಲ ಮಗ ಮಾತ್ರ ಸೂಪರ್ ಆಗದೆ. ಚೆನ್ನಾಗಿರ್ಲಿ, ಸುಮ್ಕಿಲ್ಲ ಹೆಂಗೋ ನನ್ನ ಮಗ ಚೆನ್ನಾಗಿರ್ಲಿ. ಸರಿ, ಬರ್ತೀನಿ ಅಲ್ಲಿ ತಕೋಗಿ ಮತ್ತೆ ಹೊಸಿ ಹುಲ್ ತಗೊ ಬಂದ್ಬಿಡ್ತೀನಿ, ಮಾಡ್ಬಿಟ್ಟು ಹೋಗ್ತೀನಿ. ಹ್ಞೂ ಆಯಿತು, ಓಟ್ ಬರೋಗು ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.